ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಇಡೀ ದೇಶದಲ್ಲೇ ಮಾದರಿಯಾಗಿ ಅಭಿವೃದ್ಧಿಯ ಪಥದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ರಾಜ್ಯ. ಇಡೀ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತನ್ನ ಹೋರಾಟವನ್ನ KARNATAKA ನೆಲದಲ್ಲಿ ಮಾಡಿ ಸ್ವಾತಂತ್ರ್ಯ ಸಂಗ್ರಾಮದ ಹೆಗ್ಗಳಿಕೆಯ ಅದರ ಫಲವನ್ನ ಅನುಭವಿಸಲಿಕ್ಕೆ ನಾಡಿನ ಜನರು ಕೂಡ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡಿದ್ದಾರೆ. ನಮ್ಮ ದೇಶದ ಸಂವಿಧಾನ ಜನರ ಮೂಲಭೂತ ಹಕ್ಕು ಮತ್ತು ಅವರ ಆಸ್ತಿಯನ್ನ, ಸ್ವಾಭಿಮಾನವನ್ನ ರಕ್ಷಣೆ ಮಾಡಲಿಕ್ಕೆ ಅವಕಾಶಗಳನ್ನು ಕೊಟ್ಟು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಆಯ್ಕೆಯಾದಂತಹ ಸರ್ಕಾರ ಹೇಗೆ ಪ್ರಜಾಸತ್ತಾತ್ಮಕ ನಿರ್ಧಾರಗಳ ಮೂಲಕ ರಾಜ್ಯವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಜನ ಆ ಜನರ ಆಶೀರ್ವಾದದಿಂದ ಬಂದಂತಹ ಸರ್ಕಾರಗಳು ಕಾರ್ಯವನ್ನು ನಡೆಸತಕ್ಕಂತಹ ಸಂದರ್ಭವನ್ನು ನಾವು ಎಪ್ಪತ್ತೆಂಟು ವರ್ಷದ ಇತಿಹಾಸದಲ್ಲಿ ನೋಡಿದ್ದೇವೆ. ಮೊನ್ನೆ ಆಗಸ್ಟ್ ಹದಿನೈದನೇ ತಾರೀಕು ಏ ಮಾತಾಡ್ಬೇಕಂತ ಆಗಸ್ಟ್ ಹದಿನೈದನೇ ತಾರೀಕು ದೇಶದ ಉದ್ದಗಲಕ್ಕೆ ಸ್ವತಂತ್ರ ದಿನಾಚರಣೆಯನ್ನ ಆಚರಣೆ ಮಾಡಿದ್ದೇವೆ. ಸ್ವತಂತ್ರ ದಿನಾಚರಣೆ ಅಂದ್ರೆ ಪರಕೀಯರ ಆಡಳಿತದಿಂದ ಮಹಾತ್ಮ ಗಾಂಧೀಜಿಯವರು, ಕಾಂಗ್ರೆಸ್ ಪಕ್ಷ ಪರಕೀಯರ ಆಡಳಿತದ ವಿರುದ್ಧ ದೇಶಕ್ಕೆ ಸ್ವರಾಜ್ಯವನ್ನ ತಂದುಕೊಟ್ಟಿದ್ದಾರೆ. ದೇಶದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆಯನ್ನು ನಡೆಸತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರಪತಿಗಳು, ರಾಜ್ಯಪಾಲರು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ನಮ್ಮ ದೇಶದ ಸಂವಿಧಾನದ ಮೌಲ್ಯಗಳನ್ನ, ಪ್ರಜಾಸತ್ತಾತ್ಮಕ ನಡವಳಿಕೆಗಳನ್ನ ದೇಶದ ಜನರಿಗೆ ತಮ್ಮ ಭಾಷಣದ ಮೂಲಕ ಉಲ್ಲೇಖ ಮಾಡಿದ್ದಾರೆ. ಆಗಸ್ಟ್ ಹದಿನಾರನೇ ತಾರೀಕು ಬೆಳಗ್ಗೆ ನಮ್ಮ ರಾಜ್ಯಪಾಲರು ನಮ್ಮ ಮುಖ್ಯಮಂತ್ರಿಗಳಿಗೆ ತನಿಖೆ ಮಾಡಲಿಕ್ಕೆ ಆದೇಶವನ್ನು ಕೊಟ್ಟಿದ್ದಾರೆ. ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಮಾಡಿದ್ದಾರೆ. ಆಗಸ್ಟ್ ಹದಿನಾರನೇ ತಾರೀಕು ಬೆಳಗ್ಗೆ ಅವರಿಗೆ ನಿಮ್ಮ ವಿರುದ್ಧ ತನಿಖೆ ಆಗಬೇಕು ಅಂತ ಹೇಳಿ ಅನುಮತಿಯನ್ನು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ.
ಇದರ ಹಿನ್ನೆಲೆಯನ್ನು ನೋಡಿದಾಗ ವ್ಯಾಪಕವಾಗಿ ಚರ್ಚೆ ಆಗಿದೆ, ವ್ಯಾಪಕವಾಗಿ ಚರ್ಚೆ ಆಗಿದೆ. ಏನು, ದೇಶದಲ್ಲಿ ಚುನಾಯಿತವಾದಂತಹ ಸರ್ಕಾರಗಳು ಬಿಜೆಪಿ ಜೊತೆಗೆ ಇಲ್ಲದೇ ಇದ್ರೆ ಆ ಸರ್ಕಾರಗಳನ್ನು ಕಿತ್ತಾಕೋದು. KARNATAKA ದಲ್ಲಿ ಬಿಜೆಪಿ ಜೆಡಿಎಸ್ ತನ್ನ ಸ್ವಂತ ಬಲದ ಮೇಲೆ ಜನರ ಆಶೀರ್ವಾದವನ್ನು ಪಡೆದು ಅಧಿಕಾರಕ್ಕೆ ಬಂದೇ ಇಲ್ಲ. ಅವರು ಅನುಸರಿಸಿದಂತ ಮಾರ್ಗ ಯಾವುದು? ಪ್ರಜಾಸತ್ತಾತ್ಮಕ ಧೋರಣೆಗಳಿಗೆ ವಿರುದ್ಧವಾಗಿ ಜನರ ಆಶೀರ್ವಾದವನ್ನು ಧಿಕ್ಕರಿಸಿ ಹೋಮ ಮಾರ್ಗದ ಮೂಲಕ ಸಂವಿಧಾನವನ್ನು ಉಲ್ಲಂಘಿಸಿ ಆಪರೇಷನ್ ಕಮಲದ ಮುಖಾಂತರ ಎರಡು ಬಾರಿ ಬಿಜೆಪಿಯವರು ಬಿಜೆಪಿಯ ಜೊತೆಗೆ ಸೇರಿ ಜೆಡಿಎಸ್ನವರು ಸರ್ಕಾರವನ್ನು ಮಾಡಿ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಅವರಿಗೆ ನಂಬಿಕೆ ಇಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟಪಡಿಸಿ ತೋರಿಸಿದ್ದಾರೆ. ಸಂವಿಧಾನದಲ್ಲಿ ನಂಬಿಕೆ ಮತ್ತು ಪ್ರಜಾಪ್ರಭುತ್ವದಲ್ಲಿ ಭರವಸೆ ಇರತಕ್ಕಂಥ ಪಕ್ಷಗಳು ಕೇಂದ್ರ ಸರ್ಕಾರದ ಮೂಲಕ ರಾಜಕೀಯ ಪಿತೂರಿಯನ್ನು ಮಾಡಿ ರಾಜಭವನವನ್ನ ರಾಜಕೀಯ ಕ್ರೀಡಾಂಗಣ ಮಾಡಿ ಚುನಾಯಿತ ಸರ್ಕಾರ ಮೂವತ್ತೈದು ಜನ ಶಾಸಕರನ್ನ ರಾಜ್ಯದ ಏಳು ಕೋಟಿ ಜನರ ಆಯ್ಕೆ ಮಾಡಿ ಸಿದ್ದರಾಮಯ್ಯವರನ್ನು ಮುಖ್ಯಮಂತ್ರಿ ಮಾಡಿರ್ತಕ್ಕಂಥ ಜನರ ಮನ್ನಣೆಗೆ ಜನರ ಆಶೀರ್ವಾದದಿಂದ ಸ್ಥಾಪನೆಯಾದಂತಹ ಸರ್ಕಾರವನ್ನು ಹೋಮ ಮಾರ್ಗದ ಮೂಲಕ ಸಂವಿಧಾನ ಬಾಹಿರವಾಗಿ ವಜಾಗೊಳಿಸತಕ್ಕಂಥ ಹುನ್ನಾರವನ್ನ ಈ ಒಂದು ರಾಜ್ಯಪಾಲರ ಮುಖಾಂತರ ಬಿಜೆಪಿ ಮತ್ತು ಜೆಡಿಎಸ್ನವರು ಜಂಟಿಯಾಗಿ ಮಾಡಿದ್ದಾರೆ. ಅವರು ಮಾಡಲಿಕ್ಕೆ ಕಾರಣ ಆದರೂ ಏನು? ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಪಾತ್ರ ಏನು? ಎಲ್ಲೂ ಉಲ್ಲೇಖ ಆಗಿಲ್ಲ. ಆದರೆ ನಿಮ್ಮ ವಿರುದ್ಧ ತನಿಖೆ ಮಾಡೋದಕ್ಕೆ ಮೂಲ ಸೈಟ್ಗಳನ್ನ ನಿಮ್ಮ ಕುಟುಂಬದವರಿಗೆ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ? ಅವರ ಆಸ್ತಿಯನ್ನ ಮೂರು ಎಕರೆ ನಾಲ್ಕು ಎಕರೆ ಹದಿನಾಲ್ಕು ಗುಂಟೆ ಜಮೀನನ್ನ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿನಲ್ಲೇ ದಲಿತರೊಬ್ಬರು ಆಕ್ಷನ್ ಕೊಂಡ್ಕೊಂಡು ಅವರ ಸ್ವಂತ ಜಮೀನನ್ನ ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಿರ್ತಕ್ಕಂಥದ್ದು ಸ್ವಂತ ಜಮೀನು, ಅದನ್ನು ದಲಿತ ಜಮೀನು ಜಮೀನು ಅಂತ ಉಲ್ಲೇಖ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಮಂಜು ಸ್ವಯಂ ಖರೀದಿ ಮಾಡಿ ಅವರದೇ ಕಾರಣಕ್ಕೆ ಮಾರಾಟ ಮಾಡಿರ್ತಕ್ಕಂಥದ್ದು. ಮಲ್ಲಿಕಾರ್ಜುನ ಸ್ವಾಮಿಯವರು ಅವರ ಅಕ್ಕ ಪಾರ್ವತಿ ಅವರಿಗೆ ದಾನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ತಗೊಂಡು ಎರಡ್ ಸಾವಿರದ ಒಂದರಲ್ಲಿ ದಾನ ಕೊಟ್ಟಿದ್ದಾರೆ. ಮೂಡಾದವರು ಎರಡ್ ಸಾವಿರದ ನೈನ್ಟೀನ್ ನೈನ್ಟಿ ಏಟ್ ಅಲ್ಲಿ ನೋಟಿಫೈ ಮಾಡಿ, ಡಿ ನೋಟಿಫೈ ಮಾಡಿ ನೈನ್ಟಿ ಏಟ್ ಅಲ್ಲಿ ಅಲ್ಲಿ ಪಾರ್ಕ್ ಅನ್ನ, ಡ್ರೈನೇಜ್ ಅನ್ನ, ಸೈಟ್ ಅನ್ನ ಅಕ್ರಮ ಮಾಡಿಕೊಂಡು ಮಾಡಿದ್ದೀವಿ. ಇವರು ಪತ್ರ ಹೋದಾಗ ಮೂಡೋದವರು ಹೇಳ್ತಾರೆ, ನಮ್ಮಿಂದ ತಪ್ಪಾಗಿದೆ, ತಪ್ಪನ್ನು ಸರಿ ಮಾಡ್ತೇವೆ ಅಂತ ಮೂಡೋದವರೇ ಹೇಳ್ತಾರೆ. ಸಿದ್ದರಾಮಯ್ಯ ಪಾತ್ರ ಏನಿದೆ ಇಲ್ಲಿ? Where is influence? ಮೂಡ ತಪ್ಪು ಮಾಡಿ ನಿಮ್ಮ ತಪ್ಪನ್ನು ಸರಿ ಮಾಡಲಿಕ್ಕೆ ನೀವೇ ಮಂಜೂರು ಮಾಡಿ ಸರ್ಕಾರದ ಫಿಫ್ಟಿ ಫಿಫ್ಟಿ ಸೈಟಿನ ವಿತರಣೆಯ ಯೋಜನೆಯನ್ನು ಉಪಯೋಗಿಸಿಕೊಂಡು ನೀವೇ ಮಾಡಿದ್ದೀರಿ, ನೀವೇ ತಪ್ಪು ಮಾಡಿದ್ದೀರಿ. ತಪ್ಪು ಮಾಡಿದ ಒಂದು ಸ್ಟ್ಯಾಚ್ಯೂಟ್ ತಪ್ಪನ್ನು ಒಪ್ಪಿಕೊಂಡು ಸರಿ ಮಾಡ್ತೀವಿ ಅಂತ ಹೇಳಿ ಮಾಡಿದ್ರೆ ಸಿದ್ದರಾಮಯ್ಯ ತಪ್ಪೇನಿದೆ? ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ. ಆದರೆ ಯಾರದೋ ಸಕಾರಣವಿಲ್ಲದೆ, ಯಾವ ಆಧಾರವಿಲ್ಲದೆ ಖಾಸಗಿ ಕಂಪ್ಲೇಂಟ್ ಮೇಲೆ ನೀವು ಒಂದು ದೂರನ್ನ ಪಡ್ಕೊಂಡು ಸಂಜೆವರೆಗೆ ನೋಟಿಸ್ ಕೊಡ್ತೀನಿ ಅಂದ್ರೆ ರಾಜ್ಯಪಾಲರು ಎಂತ ರಾಜಕೀಯ ಪಿತೂರಿಯನ್ನು ನೀವು ಮಾಡ್ತೀರಿ? ದಿಲ್ಲಿಯಿಂದ ಕೂತು ಬಿಜೆಪಿ ಜೆಡಿಎಸ್ ನ ರಾಜಕೀಯ ಗಾಳಕ್ಕೆ ರಾಜಭವನವನ್ನ ರಾಜಕೀಯ ಅಂಗವನ್ನಾಗಿ ಮಾಡಿದ್ದಾರೆ. His Excellency Governor, you are functioning the constitutional duty. You are answerable and accountable to the President of India, not to the union government, not to B J P party, not to J D S. ನೀವು ರಾಷ್ಟ್ರಪತಿಯ ನಿರ್ದೇಶನದ ಕೆಳಗೆ ಸಂವಿಧಾನದ ಹಕ್ಕುಗಳನ್ನು ರಕ್ಷಣೆ ಮಾಡುವ ಜವಾಬ್ದಾರಿಯನ್ನು ಹೊತ್ತು ಸಂವಿಧಾನ ಬಾಹಿರವಾದಂತ ಪ್ರಜಾಪ್ರಭುತ್ವ ಉಳಿಯದಂತ ನಿಲುವನ್ನು ತಾಳಿ ರಾಜಕೀಯ ಪಕ್ಷಗಳ ಕೈಗೊಂಬೆಯಂತೆ ನಿಮ್ಮ ನಡೆ ಚುನಾಯಿತ ಸರ್ಕಾರವನ್ನು ಕಿತ್ತು ವಾಮಮಾರ್ಗದ ಮೂಲಕ ಬಿಜೆಪಿ ಸರ್ಕಾರವನ್ನು ಸ್ಥಾಪನೆ ಮಾಡತಕ್ಕಂಥ ನಿಮ್ಮ ಹುನ್ನಾರವನ್ನು ನೋಡಿದಾಗ ಹತ್ತು ತಿಂಗಳ ಹಿಂದೆ ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು ಇನ್ನು ಹತ್ತು ತಿಂಗಳಲ್ಲಿ ನಮ್ಮ ಸರ್ಕಾರ ಬರುತ್ತೆ ನೋಡಿ ಅಂತ ಹೇಳಿದಂತ ಉದಾಹರಣೆಯನ್ನು ನೋಡಿದಾಗ ಜನ ನಿಮಗೆ ಆಶೀರ್ವಾದ ಕೊಟ್ಟಿದ್ದಾರ? ನೂರ ಮೂವತ್ತೈದು ಜನ ಗೆದ್ದಿದ್ದಾರ? ಜನರ ಆಶೀರ್ವಾದ ಬಂದ್ರು ಬಂದಿದ್ದೀರಾ? ಜನರು ನಿಮ್ಮನ್ನು ತಿರಸ್ಕಾರ ಮಾಡಿದ ಮೇಲೆ ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಇದ್ರೆ, ಸಂವಿಧಾನದಲ್ಲಿ ನಿಮಗೆ ನಂಬಿಕೆ ಇದ್ರೆ ವಿರೋಧ ಪಕ್ಷವಾಗಿ ನೀವು ಕೆಲಸ ಮಾಡಬೇಕು. ಈ ದೇಶವನ್ನು ಲೂಟಿ ಮಾಡಿ, ಈ ರಾಜ್ಯವನ್ನು ಲೂಟಿ ಮಾಡಿ, ನೈತಿಕತೆ ಇಲ್ಲದೆ ಮೌಲ್ಯಭರಿತವಾದಂತಹ ಸಾರ್ವಜನಿಕ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥ ನೀವು ಮೌಲ್ಯದ ಪಾಠವನ್ನ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಸ್ವಾತಂತ್ರ್ಯದ ನೇತೃತ್ವವನ್ನು ವಹಿಸಿ ದೇಶದಿಂದ ಪರಕೀಯರ ಆಡಳಿತ ವಿರೋಧ ಮಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಮೌಲ್ಯವನ್ನು ನೀತಿಯನ್ನು ಹೇಳ್ತಾ ಇದ್ದೀರಾ.
ಸಾಕು ಸಾಕು.
ಬಂಧುಗಳೇ, ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಈ ಒಂದು prosecution order, it is against to the operating standard operating procedure procedure. ಕೇಂದ್ರ ಸರ್ಕಾರವೇ ಕೊಟ್ಟಿರ್ತಕ್ಕಂಥ ಮಾರ್ಗಸೂಚಿ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್, ಅದಕ್ಕೆ ಅವರು ಕೇಂದ್ರ ಸರ್ಕಾರ ಕೊಟ್ಟಿದೆ. ಒಂದು ಪ್ರಾಸಿಕ್ಯೂಷನ್ ಮಾಡಬೇಕಾದ್ರೆ ಯಾವ ಮಾರ್ಗಸೂಚಿಗಳ ಅನ್ಸ್ಬೇಕು? ಯಾವಾಗಲೂ ತನಿಖೆ ಏಜೆನ್ಸಿ ನಿಮ್ಮನ್ನು ಕೇಳಿದಾರ? ಡಿಜಿಪಿ ಕೇಳಿದಾರ? ಲೋಕಾಯುಕ್ತ ಕೇಳಿದಾರ? ಎಸ್ ಐ ಟಿ ಕೇಳಿದಾರ? ಯಾವ ತನಿಖೆಯನ್ನೂ ಒಳಪಡದೆ ಅರ್ಜಿಯನ್ನು ಕೊಟ್ಟಿರ್ತಕ್ಕಂಥ ಬ್ಯಾಕ್ಗ್ರೌಂಡ್ ಏನಿದೆ ನೋಡಿದಿರ? ಅವರ ಇತಿಹಾಸ ನೋಡಿದಿರ? ಇಪ್ಪತ್ತ ಆರನೇ ತಾರೀಕು ನಿಮಗೆ ಅರ್ಜಿ ಕೊಟ್ರೆ ಆ ಸಂಜೆನೇ ನೋಟಿಸ್ ಕೊಡ್ತಿರಲ್ಲ. ಕುಮಾರಸ್ವಾಮಿ ಅವರು ಲೋಕಾಯುಕ್ತ ತನಿಖೆ ಮಾಡಿದ್ದಾರೆ. ಐನೂರತ್ತು ಜನರನ್ನ ಒಂದು ಅನಾಮಧೇಯ ಸಂಸ್ಥೆಗೆ ಕೊಟ್ಟಿದ್ದೀರಿ. ಸಾವಿರಾರು ಕೋಟಿ ನಷ್ಟ ಆಗಿದೆ. ಅದರ ಫಲಾನುಭವಿ ನೀವು ಲೋಕಾಯುಕ್ತ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ರಾಜ್ಯಪಾಲರೇ, ವರ್ಷಗಟ್ಟಲೆ an enquiry agency asked your counsel to give permission for prosecution of Mister H D Kumaraswamy. Why are you keeping quiet? What made you to issue this prosecution notice within twenty-four hours? What is your design? What is your motive? The people, because the people have given mandate to our government. Siddaramaiah is an elected chief minister by legislature of A I C C. ಇಂಥ ಸಂವಿಧಾನ ಬಾಹಿರವಾದಂಥ ನಿಲುವು ನಿಲಾನವರಿಗೆ ಕೊಟ್ಟು ಎಷ್ಟು ದಿನ ಆಯಿತು? ಪ್ರಾಸಿಕ್ಯೂಷನ್ ಕೇಳಿದಾರಲ್ಲ, ಶಶಿಕಲಾ ಜೊಲ್ಲೆ ಕೇಳಿದಾರಲ್ಲ, ಮಲ್ಲಣ್ಣವರು ಕೇಳಿದಾರಲ್ಲ, ನಿಲಾನವರು ಕೇಳಿದಾರ, ಜನಾರ್ದನ್ ರೆಡ್ಡಿ ಕೇಳಿದಾರಲ್ಲ, ಯಾಕೆ ಇಟ್ಕೊಂಡಿದ್ದೀರಿ? ಮೌಲ್ಯಗಳು, ಸಿದ್ಧಾಂತ, ಪ್ರಾಮಾಣಿಕತೆ, ಪಾರದರ್ಶಕ ಮಾತಾಡ್ತಾ ಇದ್ದೀರಲ್ಲ ನೀವು.
ಎಷ್ಟು ವರ್ಷದಿಂದ ಪೆಂಡಿಂಗ್ ಬಿದ್ದಿದ್ದಾವೆ ಪ್ರಾಸಿಕ್ಯೂಷನ್ ಕೇಳಿದ್ರೆ ನಿಮ್ಮ ಅರ್ಜಿಗಳು. ರಾಜ್ಯಪಾಲರ ಮುಂದೆ ಏಕಾಏಕಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಒಬ್ಬ ಪ್ರಾಮಾಣಿಕ
ಹೇಳಿ ಸರ್. ಸರ್, ಈಗ ಇದರಲ್ಲಿದ್ದೆ, ಸ್ಟ್ರೈಕಲ್ಲಿದ್ದೆ ಸರ್. ಹೋಗಿ
ರಾಜಕಾರಣಿ, ರಾಜ್ಯ ಕಂಡಂತ ಅಪರೂಪದ ರಾಜಕಾರಣಿ, ಪ್ರಾಮಾಣಿಕ ರಾಜಕಾರಣಿ ಸಿದ್ದರಾಮಯ್ಯನವರಿಗೆ ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳಿದು
ಅವರು ಎಲ್ಲ ಕಡೆ ಮೀ ಸ್ಟ್ರೈಕ್ ಇದೆಯಲ್ಲ, ಇದು ಮೀಟಿಂಗ್ ಇದೆಯಂತೆ ಕೆ ಎಸ್ ಪೊಲೀಸ್ನವರು. ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ಹೇಳಿ ಸರ್.
ಚಾರಿತ್ರ್ಯ ಮಾಡಿ ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕ ವ್ಯಕ್ತಿಗಳು ಸಿಗೋದೇ ದುರ್ಲಭ.
ಹಾಂ ಹಾಂ ಕಳಿಸಿದೆ ಬೆಳಗ್ಗೆ. ಯಾವ್ದನ್ನ
ಇಂಥ ಸಂದರ್ಭದಲ್ಲಿ ಸಾರ್ವಜನಿಕ ಜೀವನವನ್ನು ಮಲಿನಗೊಳಿಸಿ ಧರ್ಮ ಮತ್ತು ಜಾತಿ ಭ್ರಷ್ಟಾಚಾರದಿಂದ ತುಂಬಿ ತುಳುಕ್ತಾ ಇರ್ತಕ್ಕಂಥ ನಿಮ್ಮ ಮಾಯಿನ ಬಾಯಿಯಲ್ಲಿ ಮೂಟದ ಬಾಯಲ್ಲಿ ಭಗವಂತನ ಮಂತ್ರ ಬಂದಂತೆ ಮಾತಾಡ್ತಾ ಇದ್ದೀರಿ.
ಸರ್? ಆನ್ಲೈನಲ್ಲಿ ಮಾಡಿದ್ರೆ ಫಿಫ್ಟೀನ್ ಡೇಸ್ ಕೇಳ್ತಾರೆ. ಆನ್ಲೈನ್ ಆದರೆ ಫಿಫ್ಟೀನ್ ಡೇಸು ಅದೆಲ್ಲ ಮಾಡೋಷ್ಟರಲ್ಲಿ, ಬಟ್ ಬೈ ಹ್ಯಾಂಡ್ ಇದ್ರೆ ಇದು ಮಾಡಿಸ್ಕೊತೀನಿ ಸರ್. ನಿಮ್ದು ಆಧಾರ್ ಕಾರ್ಡು ನಿಮ್ಮದು ಸಾಕು ಅವ್ರಿಗೆ. ಹ್ಞೂ ಮಿಕ್ಕಿದ್ದು ಎಲ್ಲ ಮಾಡ್ಕೋತಾರೆ ಅವರು.
ನೀವು ಯಾರ್ಯಾರು ಆಸ್ತಿಯನ್ನು ಎಷ್ಟೆಷ್ಟು ಗಳಿಸಿದ್ದೀರಿ, ಸಾರ್ವಜನಿಕ ಜೀವನಕ್ಕೆ ಬಂದು
ಹಾಂ,
ಬ್ಯಾಕ್ಗ್ರೌಂಡ್ ಏನೇನಿದೆ, ಎಷ್ಟೆಷ್ಟು ಸಂಪತ್ತನ್ನು ಮಾಡಿದ್ದೀರಿ,
ಇವಾಗ ಅಲ್ಲಿಗೆ ಪೂರ್ತಿ ಡಾಕ್ಯುಮೆಂಟ್ ಕೊಡಬೇಕು. ಏನೇನು ಡಾಕ್ಯುಮೆಂಟ್ ಕೇಳ್ತಾರೆ ಅವ್ರು.
ದಲಿತರ ಹಣವನ್ನು ಲೂಟಿ ಮಾಡ್ತೀನಿ ಅಂತ ಹೇಳ್ತೀರಿ. ಕಾನೂನು ಮಾಡಿ ದಲಿತರ ಪರವಾಗಿ ನಿಮಗೆ ಕಾಳಜಿ ಇದ್ರೆ
ನಾನು ಹೇಳ್ತೀನಿ ಸರ್ ಅದನ್ನ ಏನಂತ. ಹ್ಞೂ ಕೇಳ್ಬಿಟ್ಟು ಹೇಳ್ತೀನಿ ಸರ್.
ನಲವತ್ತೆಂಟು ಲಕ್ಷ ಕೋಟಿ ಆಯವ್ಯಯದಲ್ಲಿ ದಲಿತರಿಗೆ ಬರೀ ಐವತ್ತು ಸಾವಿರ ಕೊಟ್ಟಿದ್ದೀರಲ್ಲ,
ಸರ್, ಸ್ಟ್ರೈಕ್ ಒಳಗಿದ್ದೀನಿ, ಮತ್ತೆ ಒಂದು ಹತ್ತು ನಿಮಿಷ ಮಾಡ್ತೀರಿ.
ದಲಿತರ ಪರ ಕಾಳಜಿ ಇಲ್ಲ ನಿಮಗೆ. ಸೆವೆನ್ ಡಿ ಉಪಯೋಗಿಸಿ ಬಿಜೆಪಿ ಜೆಡಿಎಸ್ ಸರ್ಕಾರ ಇದ್ದಾಗ ಇಪ್ಪತ್ಮೂರು ಸಾವಿರ ಕೋಟಿಯನ್ನ ನೀವು ದುರುಪಯೋಗ ಮಾಡಿದಿರಲ್ಲ, ದಲಿತರ ಕಾಳಜಿ ಎಲ್ಲಾಯ್ತು ನಿಮಗೆ? ಪಿಟಿಸಿಎಲ್ ಕಾಯ್ದೆಯನ್ನು ಕೋರ್ಟ್ ವಜಾ ಮಾಡುವಾಗ ಅಶೋಕ್ ಅವರು ಕಂದಾಯ ಮಂತ್ರಿ ಆಗಿದ್ರಿ, ನಾಲ್ಕು ವರ್ಷ ಕಣಕ್ ತಿಳ್ಕೊಂಡಿದ್ರ ನೀವು? ದಲಿತರ ಜಮೀನನ್ನು ವಿವೇಚನೆ ಆಗ್ತದೆ ಬೇರೆಯವರಿಗೆ, ಅದರ ರಕ್ಷಣೆ ಮಾಡ್ತಕ್ಕಂಥ ಕಾಳಜಿ ನಿಮಗಿಲ್ವಾ? ಎಲ್ಲೋಗಿತ್ತು ನಿಮ್ಮ ದಲಿತರ ಪರವಾದಂಥ ಕಾಳಜಿ ಯಾವಾಗ? ಸಾಮಾಜಿಕ ನ್ಯಾಯಕ್ಕೆ, ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಅಗೌರವವನ್ನು ತೋರಿಸಿ ಒಬ್ಬ ಪ್ರಾಮಾಣಿಕ ರಾಜಕಾರಣಿಯನ್ನ, ಚುನಾಯಿತ ಸರ್ಕಾರವನ್ನ ಬುಡಮೇಲು ಮಾಡಿ ಒಳ ಮಾರ್ಗದಿಂದ ರಾಜಭವನವನ್ನ ರಾಜಕೀಯ ಅಂಗಳವನ್ನಾಗಿ ಮಾಡಿ ಈ ಸರ್ಕಾರವನ್ನು ದುರ್ಬಲ ಮಾಡತಕ್ಕಂಥ ನಿಮ್ಮ ಪ್ರಯತ್ನಕ್ಕೆ ಕರ್ನಾಟಕ ರಾಜ್ಯದ ಜನರ ಅವಕಾಶ ನಾವು ಕೊಡೋದಿಲ್ಲ. ಕಾರಣ, ಈ ಸರ್ಕಾರ ಐದು ವರ್ಷ ಇರಬೇಕು ಅಂತ ಹೇಳಿ ಜನರು ಆಶೀರ್ವಾದ ಮಾಡಿ ನೂರ ಮೂವತ್ತೈದು ಜನರನ್ನು ಆಯ್ಕೆ ಮಾಡಿದ್ದಾರೆ. ಬಂಧುಗಳೇ, ಇಂಥ ಒಂದು ರಾಜಕೀಯ ಕುಟಿಲ ತಂತ್ರಗಳಿಗೆ ಕರ್ನಾಟಕದ ಜನರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ನಂಬಿಕೆಯ ಭರವಸೆ ಇರ್ತಕ್ಕಂಥ ಎಲ್ಲ ಸಾಮಾಜಿಕ ಚಳವಳಿಗಳು ಮತ್ತು ಚಿಂತನೆಗಾರರು ಪ್ರಜಾಪ್ರಭುತ್ವವನ್ನು ಮಸಿಕಾಕಿ ಸಂವಿಧಾನವನ್ನು ನಿರ್ಮೂಲನೆ ಮಾಡತಕ್ಕಂಥ ನಾಟಕೀಯ ಮಾತುಗಳ ಬಿಜೆಪಿ ಮತ್ತು ಜೆಡಿಎಸ್ ಅನ್ನ ಕೂಡಲೇ ರಾಜಕೀಯ ತಂತ್ರವನ್ನು ಬಯಲಿಗೆ ತಂದು ಚುನಾಯಿತ ಸರ್ಕಾರದ ರಕ್ಷಣೆಯನ್ನು.
ಮಾಡಿ ರಾಜಭವನವನ್ನ ಸರ್ಕಾರ ದುರುಪಯೋಗ ಮಾಡಲಿಕ್ಕೆ ಅವಕಾಶ ಕೊಡಬಾರದು ಅಂತ ಹೇಳಿ ಈ ವೇದಿಕೆಯ ಮೂಲಕ ರಾಷ್ಟ್ರಪತಿಗಳನ್ನು ಒತ್ತಾಯ ಮಾಡ್ತೇವೆ. ಮತ್ತು ಸುಪ್ರೀಂ ಕೋರ್ಟಲ್ಲಿ ಅನೇಕ ಕೇಸುಗಳಿದ್ದಾವೆ. ಪಂಜಾಬ್ನಲ್ಲಿ, ಪಶ್ಚಿಮ ಬಂಗಾಳದಲ್ಲಿ, ತಮಿಳುನಾಡಿನಲ್ಲಿ ರಾಜ್ಯಪಾಲರು ಬಿಜೆಪಿ ಅಲ್ಲದ ಸರ್ಕಾರದ ವಿರುದ್ಧವಾಗಿ ಹೇಗೆ ರಾಜಕೀಯ ದಬ್ಬಾಳಿಕೆಯನ್ನ, ದಾಳಿಯನ್ನ ನಡೆಸ್ತಾ ಇದ್ದಾರೆ, ಸಂವಿಧಾನಬದ್ಧವಾಗಿ ನಡೆಯಬೇಕಾದ ಸರ್ಕಾರಗಳು ಸುಪ್ರೀಂ ಕೋರ್ಟ್ ಮುಂದೆ ಇದ್ದಾವೆ. ಮೊನ್ನೆ ಜಸ್ಟಿಸ್ ನಾಗರತ್ನ ಅವರು ಬೆಂಗಳೂರಿನ ಕಾರ್ಯಕ್ರಮಕ್ಕೆ ಬಂದಾಗ ಅವರ ವ್ಯಾಖ್ಯಾನ ನೀವೆಲ್ಲ ನೋಡಿದ್ದೀರಿ. ರಾಜಭವನಗಳು ಸಂವಿಧಾನಬದ್ಧವಾಗಿ ಕಾರ್ಯನಿರ್ವಹಣೆ ಮಾಡುವ ಬದಲು ಅನ್ಯ ಕೆಲಸಗಳಿಗೆ ತಮ್ಮ ಸಮಯವನ್ನು ವಿನಿಯೋಗ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಸೂಕ್ಷ್ಮವಾಗಿ ಹೇಳಿದ್ದಾರೆ. ಎಲ್ಲವನ್ನ ನೋಡಿದಾಗ ಇದೊಂದು ರಾಜಕೀಯ ಪಿತೂರಿ. J D S, B J P, R S S, ಕೇಂದ್ರ ಸರ್ಕಾರ ರಾಜಭವನವನ್ನ ರಾಜಕೀಯ ದಾಳವನ್ನಾಗಿ B J P, J D S, R S S ಕಚೇರಿಯಾಗಿ ಬಳಸಿ ಚುನಾಯಿತ ಸರ್ಕಾರವನ್ನು ವಜಾ ಮಾಡಲಿಕ್ಕೆ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ ಸಿದ್ದರಾಮಯ್ಯರಿಗೆ ಮಸಿ ಬಳಿದು ಕಳಂಕ ತಂದು ಏನಾದರೂ ಮಾಡಿ ವಿಷಯವೇ ಇಲ್ಲದೆ ಇರ್ತಕ್ಕಂಥ ವಿಷಯವನ್ನು ವಿಷಯವನ್ನಾಗಿ ಪರಿವರ್ತಿಸಿ ಸುಳ್ಳನ್ನು ಸತ್ಯ ಮಾಡುವ ನಿಮ್ಮ ಗ್ಲೋಬಲ್ ಪ್ರಯತ್ನಕ್ಕೆ ಯಶಸ್ವಿ ಸಿಗೋದಿಲ್ಲ. ನಾವು ಕೈಕಟ್ಟಿ ಸುಮ್ಮನೆ ಕೂಡೋದಿಲ್ಲ. ಇಂಥ ನಿಮ್ಮ ಷಡ್ಯಂತ್ರದ ವಿರುದ್ಧ, ರಾಜಕೀಯ ಪಿತೂರಿಯ ವಿರುದ್ಧ ಹೋರಾಟವನ್ನು ಮಾಡಿ ನಿಮ್ಮ ಎಲ್ಲ ಆಟವನ್ನು ಬಯಲು ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ರಾಷ್ಟ್ರಪತಿಗಳು ಸಂವಿಧಾನಬದ್ಧವಾಗಿ ಕಾರ್ಯನಿರ್ವಹಣೆ ಮಾಡದಿರ್ತಕ್ಕಂಥ ರಾಜಭವನಕ್ಕೆ ಸೂಕ್ತ ಬುದ್ಧಿವಾದವನ್ನ, ತಿಳುವಳಿಕೆಯನ್ನ ನೀಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ನಮ್ಮ ಎಲ್ಲ ಕಾರ್ಯಕರ್ತರು ಶಾಂತಿಯುತವಾಗಿ ನಾವು ಇಲ್ಲಿಂದ ಡಿಸಿ ಕಚೇರಿಯವರೆಗೆ ಶಾಂತಿಯುತ ಪಾದಯಾತ್ರೆಯಲ್ಲಿ ಹೋಗಿ ನಮ್ಮ ಮನವಿಯನ್ನ ಸಂವಿಧಾನ ಬಾಹಿರ ಪ್ರಜಾಪ್ರಭುತ್ವದ ವಿರುದ್ಧವಾದಂತ ಈ ಒಂದು ನೋಟಿಸಿನ ಜಾರಿ ಬಿಜೆಪಿ, ಜೆಡಿಎಸ್, ಆರ್ ಎಸ್ ಕುತಂತ್ರವನ್ನ ಕುತಂತ್ರವನ್ನ ಬಯಲು ಮಾಡೋಣ. ಈ ಒಂದು ಮನವಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗೆ ತಲುಪಿಸೋಣ ಅಂತ ಹೇಳಿ ತಾವೆಲ್ಲರೂ ಪಾದಯಾತ್ರೆಯಲ್ಲಿ ನಮ್ಮ ಜೊತೆಯಲ್ಲಿ ನಮ್ಮ ಶಾಸಕರು, ಮಾಜಿ ಶಾಸಕರು, ನಮ್ಮ ಮಂತ್ರಿಗಳು, ಎಲ್ಲರೂ ಕೂಡ ಕಾರ್ಯಕರ್ತರು ಮತ್ತು ಎಲ್ಲರೂ ಕೂಡ ಬಂದು ಈ ಒಂದು ಪಾದಯಾತ್ರೆಯನ್ನ ಯಶಸ್ವಿಗೊಳಿಸಿ ನಮ್ಮ ಹೋರಾಟಕ್ಕೆ ಎಲ್ಲರೂ ಕೂಡ ಬೆಂಬಲ ಕೊಡಬೇಕು. ನಾವು ಯಾರು ಹೋಗದೆ ನಾವು ಡಿ ಸಿ ಆಫೀಸ್ಗೆ ಪಾದಯಾತ್ರೆ ಶಿಸ್ತಿನಿಂದ, ಸಂಯಮದಿಂದ, ಶಾಂತಿಯುತವಾಗಿ ಬರಬೇಕು ಅಂತ ಹೇಳಿ ನಮ್ಮೆಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.